ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಸ್ನೇಹಿತರೆ, ಒಂದು ರೀತಿಯಲ್ಲಿ ಭಾರತ ಮತ್ತು pakistan ಮಧ್ಯ ಯುದ್ಧನೇ ಶುರು ಆಗಿ ಹೋಗಿದೆ. ಇವತ್ತು ಸಂಜೆ ಏಳುವರೆ ಎಂಟು ಗಂಟೆ ಸುಮಾರಿಗೆ ಜಮ್ಮು ಕಾಶ್ಮೀರದ ಸುತ್ತಮುತ್ತ ಮತ್ತು ಜಮ್ಮುವಿನಿಂದ ರಾಜಸ್ಥಾನ್, ಗುಜರಾತ್ ಬಾರ್ಡರ್ ತನಕ ಎಲ್ಲ ಕಡೆ ಪಾಕಿಸ್ತಾನದವರು ನುಗ್ಗೋಕೆ ಟ್ರೈ ಮಾಡಿದರು. ನಾವು ಅದೆಲ್ಲವನ್ನು ಹೊಡೆದು ಹಾಕಿ ಅವರ ಎರಡು J F seventeen fighter jet, ಒಂದು ಎ ಸಿಕ್ಸ್ ಹೊಡೆದು ಹಾಕಿದ ಬಳಿಕ ಈಗ ಭಾರತದ ಆಕ್ಷನ್ ಶುರುವಾಗಿದೆ. ಗೆಳೆಯರೇ, ಲಾಹೋರ್ಗೆ ಭಾರತ ಮಿಸೈಲ್ ನುಗ್ಗಿಸಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಪಂಜಾಬ್ ಪ್ರಾಂತ್ಯ ಅಂದ್ರೆ pakistan ಅಂತ ಉಳಿದಿಲ್ಲ, pakistan ಅಲ್ಲ, ಅವರೆಲ್ಲ ಆಕ್ಚುಲಿ ಬೇಗ ಇಂಡಿಪೆಂಡೆಂಟ್ ಆಗಕ್ಕೆ ಕಾಯ್ತಾ ಇದ್ದಾರೆ. ಅಲ್ಲಿನ ಪಂಜಾಬ್ ಪ್ರಾಂತ್ಯವನ್ನ ಪ್ರಾಪರ್ pakistan ಅಂತ ಕರೀತಾರೆ. ಅದೇ pakistan ಅದರ ಹೃದಯ ಭಾಗ ಲಾಹೋರ್ಗೆ ಭಾರತ ಕ್ಷಿಪಣಿಯನ್ನು ನುಗ್ಗಿಸಿದೆ. ಅಲ್ಲಿ ಭಾರೀ ಸ್ಫೋಟ ಆಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಪಾಕಿಸ್ತಾನದ ಒಂದು ಎವ್ಯಾಕ್ಸ್ ಸಿಸ್ಟಮ್ ಅನ್ನ ಕೂಡ ಭಾರತ ಹೊಡೆದು ಹಾಕಿದೆ. ಎವ್ಯಾಕ್ಸ್ ಸಿಸ್ಟಮ್ ಮಿಸೈಲ್ನ ಮಳೆಯನ್ನೇ ಸುರಿಸಿದೆ ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಪಾಕಿಸ್ತಾನದ ಅರ್ಲಿ ವಾರ್ನಿಂಗ್ ಸಿಸ್ಟಮ್ ಮತ್ತು air borne early warning and control system ಬೇರೆ. ಏರ್ಕ್ರಾಫ್ಟ್ಗಳು ಸುತ್ತ ಇರ್ತವೆ, ಮಧ್ಯದಲ್ಲಿ ಹೋಗುತ್ತೆ ಇದು. ಇದೇನು ಫೈಟರ್ ಜೆಟ್ ಅಲ್ಲ, ಇದು ಆಕಾಶದಲ್ಲಿರುವ ಕಂಟ್ರೋಲ್ ಸೆಂಟರ್. ಇದು ಎದುರಾಳಿ ಕ್ಷಿಪಣಿಗಳು ಮತ್ತು ಏರ್ಕ್ರಾಫ್ಟ್ಗಳ ಸ್ಥಾನದ ಮಾಹಿತಿಯನ್ನ, ವೇಗವನ್ನ ಇಲ್ಲಿ ಇದರ ಅಕ್ಕಪಕ್ಕ ಇರೋ ಏರ್ಕ್ರಾಫ್ಟ್ಗಳಿಗೆ ನೀಡುತ್ತೆ. ದೊಡ್ಡ ದೊಡ್ಡ ಸಿಸ್ಟಮ್ ಇರುತ್ತೆ, ಹಾಗಾಗಿ ಅದು ಒಂದೇ ಹಾರೋದಿಲ್ಲ, ಅದರ ಸುತ್ತ ಫೈಟರ್ ಜೆಟ್ಗಳನ್ನ ಇಟ್ಕೊಂಡು ಹಾರುತ್ತೆ. ಅದರ ಮಧ್ಯದಲ್ಲಿದ್ದ ಏರ್ ಎ ವ್ಯಾಕ್ಸ್ ಅನ್ನ ಬರೀ ಕೇವಲ ಫೈಟರ್ ಜೆಟ್ಗಳನ್ನ ಮಾತ್ರ ಅಲ್ಲದೆ ಎ ವ್ಯಾಕ್ಸ್ ಅನ್ನ ಕೂಡ ಭಾರತ ಮುಳುಗಿಸಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಪಾಕಿಸ್ತಾನದಲ್ಲಿ ಮಿಸೈಲ್ಗಳ ಮಳೆಯನ್ನೇ ಭಾರತ ಬೋರ್ಗರೆದಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸ್ನೇಹಿತರೆ, ನಿಮ್ಮ ಗಮನಕ್ಕೆ ಇರಲಿ, ಈ ಪಾಕಿಸ್ತಾನದ ಎರಡು ಜೆ ಎಫ್ ಸೆವೆಂಟೀನ್ ಮತ್ತು ಎಫ್ ಸಿಕ್ಸ್ ಅನ್ನ ಹೊಡೆದು ಹಾಕಿರೋ ಸುದ್ದಿ ಏನು ಬರ್ತಾ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು D G I S P R ಪಾಕಿಸ್ತಾನದ ಸೇನೆ ಕಡೆಯವರು, ಇಂಟರ್ ಸರ್ವಿಸ್ ಪಬ್ಲಿಕ್ ರಿಲೇಷನ್ ಅವರು ಮಾತನಾಡಿರೋ ತರ ಒಂದು ವಿಡಿಯೋ ಬಂತು. ಆದರೆ ಒಂದಷ್ಟು ಜನ ಫ್ಯಾಕ್ಟ್ ಚೆಕ್ ಮಾಡೋರೆಲ್ಲ ಇದು ಫೇಕ್ ಅಂತ ಈಗ ಹೇಳ್ತಾ ಇದ್ದಾರೆ. ಜೊತೆಗೆ ಆ ಕಡೆ ಪಾಕಿಸ್ತಾನದ ಇನ್ಫಾರ್ಮೇಶನ್ ಮಿನಿಸ್ಟರ್ ಅಟಾವುಲ್ಲಾ ತರಾರ್ ಅವರು ಇದು ಫಾಲ್ಸ್ ಅಂತ ಸದ್ಯಕ್ಕೆ ಹೇಳಿದ್ದಾರೆ. ಆದರೆ ಭಾರತದಲ್ಲಂತೂ ಈ ಎರಡು ಜೆ ಎಫ್ ಸೆವೆಂಟೀನ್ ಮತ್ತು ಎಫ್ ಸಿಕ್ಸ್ಟೀನ್ ಹೊಡೆದಿರೋದು ಖಚಿತ ಅನ್ನೋ ರೀತಿಯಲ್ಲಿ ಈ ಕಡೆನೂ ಕೂಡ ರಿಪೋರ್ಟ್ ಆಗ್ತಾ ಇದೆ. ಆದರೆ ಇದಿನ್ನೂ ಕೂಡ ಅಸ್ಪಷ್ಟ ಇದೆ. pakistan ರಾಜಧಾನಿ ಇಸ್ಲಾಮಾಬಾದ್ನಲ್ಲೂ ಕೂಡ ಬಹಳ ದೊಡ್ಡ ಸ್ಫೋಟದ ಸದ್ದು ಕೇಳಿ ಬಂದಿದೆ. ಲಾಹೋರ್ ಸಿಯಾಲ್ಕೋಟ್ನಲ್ಲಿ ಸೇನಾ ನೆಲೆಗಳನ್ನ ಕೂಡ ಭಾರತ ಟಾರ್ಗೆಟ್ ಮಾಡಿರೋ ಸಾಧ್ಯತೆ ಇದೆ. ಯಾಕಂದ್ರೆ ಪಾಕ್ ನಮ್ಮ ಸೇನಾ ನೆಲೆಗಳನ್ನ ಟಾರ್ಗೆಟ್ ಮಾಡಿದ್ದಾರೆ. ಜೈಸಲ್ಮೇರ್ನಲ್ಲಿ, ಜಮ್ಮು ಕಾಶ್ಮೀರದಲ್ಲಿ, ಆಮೇಲೆ ಪಠಾನ್ಕೋಟ್ ಸಮೀಪ ಇಲ್ಲೆಲ್ಲ ನಮ್ಮ ನೆಲೆಗಳನ್ನ ಟಾರ್ಗೆಟ್ ಮಾಡಿದ್ರು. ನಾವು ಅದನ್ನ ತಡೆದಿದ್ದೀವಿ. ಆದರೆ ವಾಪಸ್ ಅಲ್ಲಿಗೆ ನಾವು ರಿಟೈಲೇಟ್ ಮಾಡಬೇಕಲ್ಲ. ಸೊ ಲಾಹೋರ್, ಇಸ್ಲಾಮಾಬಾದ್, ಸಿಯಾಲ್ಕೋಟ್, ರಾವಲ್ಪಿಂಡಿ ಇಲ್ಲೆಲ್ಲೆಲ್ಲ ಆಗಿರೋ ಸ್ಫೋಟ ಬಹುತೇಕ ಮಿಲಿಟರಿ ಟಾರ್ಗೆಟ್ಸ್ ಆಗಿರಬಹುದು ಅನ್ನೋದು ಈ ಕ್ಷಣದ ಲೆಕ್ಕಾಚಾರ. ಅದರಲ್ಲೂ ಕೂಡ ಲಾಹೋರ್ನ ವಾಲ್ಟನ್ ರಸ್ತೆಯಲ್ಲಿ ಭಾರೀ ದೊಡ್ಡ ಸ್ಫೋಟ ಉಂಟಾಗಿದೆ ಅಂತ ಪಾಕ್ ಮೀಡಿಯಾಗಳೇ ರಿಪೋರ್ಟ್ ಮಾಡ್ತಾ ಇವೆ. ಮತ್ತೊಂದು ಕಡೆ ಪಾಕ್ ರಾಜಧಾನಿ ಇಸ್ಲಾಮಾಬಾದ್ ಮೇಲೂ ಕೂಡ ಭಾರತ ದಾಳಿ ಮಾಡಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಅಲ್ಲಿನ ಮಸೀದಿ ಒಂದರ ಸಮೀಪ ಭಾರೀ ದೊಡ್ಡ ಸ್ಫೋಟ ಆಗಿರೋದು ಕೇಳಿ ಬರ್ತಾ ಇದೆ. ಅತ್ತ ಕರಾಚಿ ಬಳಿ ಕೂಡ ಸ್ಫೋಟಗಳು ಕೇಳಿ ಬಂದಿರೋ ರಿಪೋರ್ಟ್ಸ್ ಇವೆ. ಈ ಕರಾಚಿಯು ಪಾಕಿಸ್ತಾನಕ್ಕೆ ಮುಂಬೈ ಇದ್ದ ಹಾಗೆ ಆರ್ಥಿಕ ರಾಜಧಾನಿ. ಇಲ್ಲಿಗೆ ಯಾರು ದಾಳಿ ಮಾಡಿದ್ದಾರೆ ಅನ್ನೋದು ಕೂಡ ಸ್ಪಷ್ಟ ಇಲ್ಲ. ಬಹುಶಃ ಇಲ್ಲಿ ಭಾರತ ನೇವಿಯನ್ನ ಬಳಸಿದೆಯಾ ಅನ್ನೋದು ಕುತೂಹಲದ ಸಂಗತಿ. ಹತ್ತೊಂಬತ್ ನೂರ ಎಪ್ಪತ್ತೊಂದನಲ್ಲೂ ಕೂಡ ನೇವಿ ಕರಾಚಿಯನ್ನ ಬೆಂಕಿಯ ಮಳೆಯಲ್ಲಿ ಮುಳುಗಿಸಿತ್ತು. ಹಾಗಾಗಿ ಈಗ ಕರಾಚಿಯಲ್ಲಿ ಆಗಿರೋ ಮಲ್ಟಿಪಲ್ ಸ್ಫೋಟದ ಹಿಂದೆ ನಮ್ಮ ಯಾವ ಪಡೆ ವರ್ಕ್ ಮಾಡಿದೆ ಗೊತ್ತಿಲ್ಲ. ಒಟ್ನಲ್ಲಿ ಭಾರತೀಯ ಸಶಸ್ತ್ರ ಪಡೆಗಳು ಈ ದಾಳಿಯನ್ನ ಮಾಡಿರೋದು ಮಾತ್ರ ಸ್ಪಷ್ಟ. ಇದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ಭಾರತದ ರಕ್ಷಣಾ ಇಲಾಖೆಯ ಅಧಿಕೃತ ಒಂದು ಕಾಮೆಂಟ್ ಕೂಡ ಬಂದಿದೆ. Pakistan, ಜಮ್ಮು, ಪಠಾನ್ಕೋಟ್ ಮತ್ತು ಉಧಂಪುರ್ ಅಲ್ಲೆಲ್ಲ ಪಾಕಿಸ್ತಾನಿ ಒರಿಜಿನ್ ಡ್ರೋನ್ಸ್ ಮತ್ತು ಮಿಸೈಲ್ಸ್ನ ನಮ್ಮನ್ನ ಟಾರ್ಗೆಟ್ ಮಾಡೋಕೆ ಪ್ರಯತ್ನ ಪಟ್ರು. ಇಂಟರ್ನ್ಯಾಷನಲ್ ಬಾರ್ಡರ್ನ ಉದ್ದಕ್ಕೂ ಅಂದ್ರೆ ಗುಜರಾತ್, ರಾಜಸ್ಥಾನ್, ಪಂಜಾಬ್ ಮತ್ತು ಜಮ್ಮು ಕಾಶ್ಮೀರದ ಭಾಗದಲ್ಲಿ ಅದನ್ನ ನಾವು ತುರ್ತಾಗಿ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಬಳಸ್ಕೊಂಡು ಅದರಲ್ಲಿ ಕೈನೆಟಿಕ್ ಮತ್ತು ನಾನ್ ಕೈನೆಟಿಕ್ ಅಂದ್ರೆ ಕೆಲವೊಂದನ್ನ ಜಾಮ್ ಮಾಡಿ ಎಲೆಕ್ಟ್ರಾನಿಕ್ ವಾರ್ಫೇರ್ ಅಲ್ಲಿ ಬೀಳಿಸೋದಾಗಿರ್ಬೋದು, ಇನ್ನು ಕೆಲವನ್ನ ಶೂಟ್ ಮಾಡಿ ಹೊಡೆಯೋದಾಗಿರ್ಬೋದು. ಈ ರೀತಿ ನಾವು ಪ್ರತೀಕಾರವನ್ನ ತೀರಿಸಿಕೊಂಡಿದ್ದೇವೆ. ಯಾವುದೇ ಕ್ಯಾಜುಯಾಲಿಟಿ, ಯಾವುದೇ ಸಾವು ನೋವು ನಮ್ಮಲ್ಲಿ ಆಗಿಲ್ಲ. ಯಾವುದೇ ಮಿಲಿಟರಿ ಲಾಸ್, ದೊಡ್ಡ ಪ್ರಮಾಣದ ಹಾನಿ ನಮಗೆ ಆಗಿಲ್ಲ ಅಂತ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಹೇಳಿದೆ. ಜೊತೆಗೆ ನಮ್ಮ ದೇಶದ ಸಾರ್ವಭೌಮತೆಯನ್ನ ಕಾಪಾಡೋಕೆ ನಾವು ಶಕ್ತರಾಗಿದ್ದೀವಿ, ದೇಶದ ಜನರ ಸೇಫ್ಟಿಯನ್ನ ಎನ್ಶೂರ್ ಮಾಡಿದ್ದೀವಿ ಅಂತ ರಕ್ಷಣಾ ಇಲಾಖೆ ಹೇಳಿದೆ. ಸ್ನೇಹಿತರೆ, ಪಾಕ್ ದಾಳಿಯನ್ನ ಕೌಂಟರ್ ಮಾಡ್ತಿರುವಂತಹ ಈ ಸಂದರ್ಭದಲ್ಲಿ ಈ ಇಂಟರ್ನ್ಯಾಷನಲ್ ಗಡಿಯುದ್ದಕ್ಕೂ ಇರುವಂತಹ ರಾಜ್ಯಗಳಲ್ಲಿ ಈ JammuKashmir, ಪಂಜಾಬ್, ರಾಜಸ್ಥಾನ್, ಆಮೇಲೆ ಈ ಗುಜರಾತ್ ಇಲ್ಲೆಲ್ಲ ಏರ್ ಸ್ಪೇಸ್ ಅನ್ನ ಬಂದ್ ಮಾಡಲಾಗಿದೆ, ವಾಯುಯಾನವನ್ನ ಬಂದ್ ಮಾಡಲಾಗಿದೆ. ಬಂತು ಅಂದ್ರೆ ಅದು ಶತ್ರು ಏರ್ಕ್ರಾಫ್ಟ್ ಅಥವಾ ಮಿಸೈಲ್ ಆಗಿರಬೇಕು, ಡ್ರೋನ್ ಆಗಿರಬೇಕು, ಅದನ್ನು ಹೊಡೆದು ಹಾಕಬೇಕು, ಆ ಕ್ಲಾರಿಟಿ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಅಥವಾ ನಾಗರಿಕ ವಿಮಾನಕ್ಕೆ ಹಾನಿ ಯಾವುದೇ ಕಾರಣಕ್ಕೆ ಆಗಬಾರದು ಅನ್ನೋಕ್ಕೋಸ್ಕರ, ಜೊತೆಗೆ ಭಾರತದ ಎಲ್ಲ ಏರ್ಪೋರ್ಟ್ಗಳಲ್ಲಿ ಅತ್ಯಂತ ಹೈ ಅಲರ್ಟ್ ಸಾರಲಾಗಿದೆ. ಇದೇ ವೇಳೆ ರಾಜನಾಥ್ ಸಿಂಗ್ ಮೂರು ಸೇನಾ ಮುಖ್ಯಸ್ಥರು ಮತ್ತು ಸಿಡಿಎಸ್ ಜೊತೆಗೆ ತುರ್ತು ಮೀಟಿಂಗ್ ನಡೆಸಿದ್ದಾರೆ. ಭಾರತದ ಎನ್ ಎಸ್ ಅಜಿತ್ ದೋವಲ್ ಕೂಡ ಪಿಎಂ ನರೇಂದ್ರ Modi ಅವರೊಂದಿಗೆ ನಿರಂತರವಾಗಿ ಮೀಟಿಂಗ್ ನಡೆಸಿದ್ದಾರೆ. ಇನ್ನು ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ ಜೊತೆಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮಾತುಕತೆ ನಡೆಸಿದ್ದಾರೆ. ಜೈಶಂಕರ್ ಪಾಕ್ನ ಯಾವುದೇ ಕಳ್ಳಾಟಕ್ಕೂ ತಕ್ಕ ಪ್ರತಿಕ್ರಿಯೆ ಕೊಡ್ತೀವಿ ಅಂತ ಹೇಳಿ ಅಮೆರಿಕಗೂ ತಿಳಿಸಿದ್ದಾರೆ. ಅದಾದ ಮೇಲೆ ಮಾರ್ಕೋ ರುಬಿಯೋ ಪಾಕ್ ಪ್ರಧಾನಿ ಶಹಬಾಜ್ ಶರೀಫ್ ಜೊತೆ ಮಾತನಾಡಿದ್ದಾರೆ. ಇಬ್ಬರಿಗೂ ಡಿ ಎಸ್ಕಲೇಟ್ ಮಾಡೋಕೆ ತಿಳಿಸಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಮತ್ತೊಂದು ಕಡೆ pakistan ಹಮಸ್ ರೀತಿಯಲ್ಲಿ ಜಮ್ಮು ಕಾಶ್ಮೀರದ ಸಿವಿಲಿಯನ್ ಪ್ರದೇಶಗಳ ಮೇಲೆ ವಾಯುದಾಳಿಗೆ ಪ್ರಯತ್ನ ಪಟ್ಟಿದೆ. ನಿರಂತರವಾಗಿ ಮಿಸೈಲ್ ಹಾಗೂ ಡ್ರೋನ್ ದಾಳಿಯನ್ನ ಶುರು ಮಾಡಿತ್ತು. ಒಂದೇ ಸಲ ಜಮ್ಮು, ರಾಜಸ್ಥಾನ್, ಪಂಜಾಬ್, ಗುಜರಾತ್ ಬಾರ್ಡರ್ ತನಕ ಕೂಡ ಅವರು ಕ್ಷಿಪಣಿ ಮತ್ತು ಡ್ರೋನ್ಗಳ ಮೂಲಕ ಟಾರ್ಗೆಟ್ ಮಾಡಿದ್ರು. ಒಂದು ಡ್ರೋನ್ ಜಮ್ಮು ಸಿವಿಲ್ ಏರ್ಪೋರ್ಟ್ಗೆ ಸ್ಟ್ರೈಕ್ ಮಾಡಿದೆ. ಆದರೆ ಏರ್ಪೋರ್ಟ್ ಆಪರೇಷನ್ ನಿಲ್ಲಿಸಲಾಗಿತ್ತು. ಪರಿಣಾಮ ಇದುವರೆಗೆ ಯಾವುದೇ ಸಾವು ನೋವು ನಮ್ಮ ಕಡೆಯಲ್ಲಿ, ಭಾರತದ ಕಡೆಯಲ್ಲಿ ಆಗಿರೋದು ರಿಪೋರ್ಟ್ ಇಲ್ಲ. ಜಮ್ಮುವಿನಲ್ಲಿ ಸುಮಾರು ಎಂಟು ಮಿಸೈಲ್ ಹಾಗೂ ಸಾಕಷ್ಟು ಪಾಕಿ ಕ್ಯಾಮಿಕಾಸೆ ಡ್ರೋನ್ಗಳನ್ನ ಎಸ್ ಫೋರ್ ಹಂಡ್ರೆಡ್ ಹಾಗೂ ಇತರ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ಗಳನ್ನು ಬಳಸಿ ಇಂಟರ್ಸೆಪ್ಟ್ ಮಾಡಲಾಗಿದೆ. ಪರಿಣಾಮ ದೊಡ್ಡ ಪ್ರಮಾಣದಲ್ಲಿ ಸ್ಫೋಟಗಳು ಜಮ್ಮು ನಗರದಲ್ಲಿ ನಿರಂತರವಾಗಿ ಕೇಳಿ ಬರ್ತಾ ಇವೆ. ಎಲ್ಲ ಆಕಾಶದಲ್ಲಿ ಆ ಡ್ರೋನ್ಗಳು ಮತ್ತು ರಾಕೆಟ್ಗಳು ಅಲ್ಲಲ್ಲೇ ಅವುಗಳ ಬೆಳಕು ಆರಿ ಹೋಗ್ತಿರೋದು ಕಾಣಿಸ್ತಾ ಇದೆ. ಪಂಜಾಬ್ನ ಜಲಂಧರ್ ಮೇಲೂ ಕೂಡ ಪಾಕ್ ದಾಳಿಗೆ ಪ್ರಯತ್ನ ಪಟ್ಟಿತ್ತು. ಜೈಸಲ್ಮೇರ್ನಲ್ಲೂ ಕೂಡ ಸುಮಾರು ಇಪ್ಪತ್ತು ಮಿಸೈಲ್ಗಳನ್ನ ಇಂಟರ್ಸೆಪ್ಟ್ ಮಾಡಲಾಗಿತ್ತು. ಚಂಡೀಗಢನಲ್ಲೂ ಕೂಡ ಸೈರನ್ಗೆ ಹೋಗಿತ್ತು. ಭಾರತವು ಪಾಕ್ ಜಲಗಡಿ ಸರ್ ಕ್ರೀಕ್ ಬಳಿ ಕೂಡ ಡ್ರೋನ್ ಇಂಟರ್ಸೆಪ್ಟ್ ಆಗಿದೆ. ಪಂಜಾಬ್ ಹಾಗೂ ರಾಜಸ್ಥಾನದ ಹಲವು ಭಾಗಗಳಲ್ಲಿ ಕಂಪ್ಲೀಟ್ ಬ್ಲಾಕ್ಔಟ್ ಮಾಡಲಾಗಿದೆ. ಎಲ್ಲಾ ಬಾರ್ಡರಿಂಗ್ ಸ್ಟೇಟ್ಸ್ ಅಲ್ಲೂ ಕೂಡ ಬ್ಲಾಕ್ಔಟ್ ಮಾಡಲಾಗಿದೆ. ಅಂದ್ರೆ ವಿದ್ಯುತ್ ಕಟ್ ಮಾಡಲಾಗಿದೆ, ಸಂಪೂರ್ಣ ಕತ್ತಲು ಮಾಡಲಾಗಿದೆ. ಕಾಶ್ಮೀರದಲ್ಲಿ ಜನರನ್ನ ಬಾರ್ಡರ್ನಿಂದ ದೂರ ಕಳಿಸಿದ ರೀತಿಯಲ್ಲಿ ರಾಜಸ್ಥಾನ್, ಪಂಜಾಬ್ ಭಾಗಗಳಿಂದಲೂ ಕೂಡ ಜನರನ್ನ ಸ್ವಲ್ಪ ಇನ್ನರ್ ಏರಿಯಾಸ್ಗೆ ಕರ್ಕೊಂಡು ಹೋಗಲಾಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಜಮ್ಮು ಶ್ರೀನಗರ ಹೈವೇನಲ್ಲೂ ಕೂಡ ಬೃಹತ್ ಸ್ಫೋಟ ಆಗಿರೋದು ಕೇಳಿ ಬಂದಿದೆ. ಹೈವೇಗೆ ಏನಾದರೂ ಡ್ಯಾಮೇಜ್ ಆಗಿದೆಯಾ ಅಥವಾ ಕೇವಲ ಸ್ಫೋಟ ಆಗಿದೆನಾ, ಅದಿನ್ನೂ ಕೂಡ ಸ್ಪಷ್ಟ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣದ ಮಾಹಿತಿಯನ್ನ ತಲುಪಿಸ್ತಾ ಹೋಗೋ ಪ್ರಯತ್ನವನ್ನ ಮಾಡ್ತೀನಿ. ಜೈ ಹಿಂದ್, ಜೈ ಭಾರತ್. ನಮ್ಮ ಪಡೆಗಳಿಗೆ ಯಶಸ್ಸು ಸಿಗಲಿ. ಭಾರತೀಯರೆಲ್ಲರೂ ಒಟ್ಟಿಗೆ ಇರೋಣ, ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಪಕ್ಕದ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ, ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ತೆ.